Which corresponds to section two
sir, ಇದರಲ್ಲಿ ಎರಡು ವಿಚಾರ ಇದೆ sir. Sanket sir, ಇದರಲ್ಲಿ ಎರಡು ವಿಚಾರ ಬರ್ತಿದೆ ಸರ್. ಒಂದು ವಿಚಾರ, ಹೆಣಗಳು ನಾನು ಕೊಡ್ತಾ ಇದ್ರು, ನಾನು ಹೂಳ್ತಾ ಇದ್ದೆ, ಯಾರೋ ಸಾಯಿಸ್ಬಿಟ್ಟಿದ್ರು, ಯಾರೋ ರೇಪ್ ಮಾಡಿಬಿಟ್ಟಿದ್ರು, ಕುತ್ತಿಗೆ ಎಸಕಿದ್ರು ಅಂತ ಈ ದೂರುದಾರ ಚಿನ್ನಯ್ಯ ಹೇಳಿದಂಥ ಮಾತುಗಳಿವು ತನ್ನ ದೂರಿನಲ್ಲಿ. ಇನ್ನೊಂದು ಕಡೆ ಸಂತ್ರಸ್ತರಿದ್ರು, ಕಳ್ಕೊಂಡವರು, ನನ್ನ ಮಗಳು ಕಳ್ಕೊಂಡ್ಬಿಟ್ಟಿದ್ದೆ ನಾನು, ನನ್ನ ಮಗಳು ಇಲ್ಲೇ ಕಾಣೆ ಆದ್ಲು, ಇಲ್ಲಿ ಮೆಡಿಕಲ್ ಓದ್ತಾ ಇದ್ಲು. ಇದು ಬೆಳಗ್ಗೆ ಕೇಳಿದ್ರೆ ಒಂಥರ ಮಾತಾಡ್ತಾರೆ, ಮಧ್ಯಾಹ್ನ ಮಾತಾಡ್ತಾರೆ ಒಂಥರ ಮಾತಾಡ್ತಾರೆ, ಒಂದು ಮೂರು ಗಂಟೆ ಬಿಟ್ಬಿಟ್ಟು ಮಾತಾಡ್ತಾರೆ ಇನ್ನೊಂಥರ ಮಾತಾಡ್ತಾರೆ. ಒಮ್ಮೆ ನನ್ನ ಮಗಳೇ ಅಂದರು, ಆಮೇಲೆ ನನ್ನ ಮಗಳಲ್ಲ ಫ್ರೆಂಡ್ ಮಗಳು ಅಂದರು, ನನಗೆ ಅದ್ಯಾರೋ ಗೊತ್ತಿಲ್ಲ ಅಂದರು, ಕೊಡಗಿನಿಂದ ಅವ್ರ್ಯಾರೋ ಎದ್ದು ಬಂದರು, ಇಲ್ಲ ಇಲ್ಲ ರೀ ಇದು ನಾವು ನಮಗೆ ಗೊತ್ತಿರ್ತಕ್ಕಂಥ ಹುಡುಗಿ ವಾಸಂತಿ, ಟೂ ತೌಸಂಡ್ ಸೆವೆನಲ್ಲಿ ಅವ್ರು ತೀರ್ಕೊಂಡ್ರು ಅಥವಾ ಆತ್ಮಹತ್ಯೆ ಮಾಡಿಕೊಂಡ್ರು, ಇದೇನೋ ಒಂದು ಕಥೆ ಇದೆ ಸರ್. ಈ ಥರದ್ದು ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲಕ್ಕೆ ಅಂದರೆ ಸಂತ್ರಸ್ತರು ಇದರಲ್ಲಿ, ಅದರಲ್ಲಾದರೆ ಆರೋಪಿ ಅಂತ ಕನ್ಸಿಡರ್ ಮಾಡಬಹುದೇ ನಾಳೆ ದಿನ ಹೆಣ ಹೊತ್ತಿದ್ದ ವ್ಯಕ್ತಿಯನ್ನು. ಇವರು ಕಳ್ಕೊಂಡಿರ್ತಕ್ಕಂಥ ಸಂತ್ರಸ್ತರು ಇವರು ಇವರು ಸುಳ್ಳು ಹೇಳಿದರೆ ಒಂದು ವೇಳೆ ಜಯಂತ್ ಅವರು ನಾನೊಂದು ಹದಿನೈದು ವರ್ಷದ್ದೋ ಹದಿನಾರು ವರ್ಷದ್ದೋ ಹುಡುಗಿನ ಹೂತಿರೋದು ನೋಡಿದ್ದೀನಿ, ಜಯಂತ್ ಅಂತ ಇದರಲ್ಲಿ ಎದ್ದು ಬಂದರು, ಇನ್ನೊಂದು ಟೀಮ್ ಎದ್ದು ಬಂತು ಇದರಲ್ಲಿ. ಆನಂತರದಲ್ಲಿ ಮಾವುತ ಮ ಮಕ್ಕಳು ನಮ್ಮ ಅಪ್ಪ ಅಮ್ಮನಿಗೆ ಸಾಯಿಸಿದ್ದಾರೆ. ಸೊ ಈ ವಿಚಾರಗಳು ಇವ್ರಿಗೇನ, ಇವರು ದೂರುದಾರ ಕ್ಯಾಟಗರಿಗೆ ಬರ್ತಾರಾ? ಇವರು ಇವರು ಸುಳ್ಳು ಆರೋಪ ಮಾಡಿದ್ರು ಅಂತ ಬರ್ತಾರಾ, ಸುಳ್ಳು ಸಾಕ್ಷಿ ಕೊಡಕ್ಕೆ ಬಂದರು ಅಂತ ಬರ್ತಾರಾ, ಇದ್ಯಾವ ಕಥೆ ಬರುತ್ತೆ, ಅಥವಾ ಕೇಸ್ ರೀಓಪನ್ ಮಾಡಕ್ಕೆ ಬಂದರು ಅಂತ ಬರ್ತಾರಾ ಅಂತ?
ಈಗ ನೋಡಿ, ಎಸ್ ಐ ಟಿ ಮುಂದಿರೋದು ಒಂದೇ ಒಂದು ಕೇಸು.
ಹ್ಮ್
ಆ ಕೇಸಿಗೆ ಸಂಬಂಧಪಟ್ಟಂಗೆ ಫಿರ್ಯಾದಿದಾರ ಒಬ್ಬರಿದ್ದಾರೆ.
ಹ್ಮ್
ಆ ಫಿರ್ಯಾದಿದಾರನ ತನಿಖೆ ಆಗ್ತಾ ಇದೆ, ಅದ್ರ ಪ್ರಕಾರ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಇದು ಒಂದು ಪ್ರಕರಣ, ಇದು ಮೇನ್.
ಹ್ಮ್ ಹ್ಮ್
ಈ ಎಸ್ ಐ ಟಿ ನಡೆಸ್ತಾ ಇರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸುಳ್ಳು ಸಾಕ್ಷಿ ಕೊಟ್ಟಿರೋದಾಗ್ಲಿ, ಅಥವಾ ಸುಳ್ಳು ಮಾಹಿತಿ ಕೊಟ್ಟಿರೋದಾಗ್ಲಿ, ಅಥವಾ ಯಾವ್ದೋ ಘಟನೆ ಆಗಿದೆ ಅಂತ ಹೇಳಿರೋ ವಿಚಾರ ಆಗ್ಲಿ, ಅಥವಾ ಘಟನೆಗೆ ಸಂಬಂಧಪಟ್ಟಂತ ಸಾಕ್ಷ್ಯಗಳನ್ನ ನಾಶ ಮಾಡಿದ್ದೇನೆ ಅಂತ ಹೇಳೋ ವಿಚಾರ ಆಗ್ಲಿ, ಅಥವಾ ಇಲ್ಲಿ ಹೂತಿಟ್ಟಿದ್ದೇವೆ ಅನ್ನೋ ವಿಚಾರ ಆಗ್ಲಿ, ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಬೇರೆ ತರ ತನಿಖೆ ಆಗ್ತಾ ಇದೆ, ಅದಕ್ಕೆ ಅರೆಸ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್ hmm ಹ್ಮ್
That is one thing. ಈ ಮಧ್ಯ ಮಧ್ಯದಲ್ಲಿ ಚಿಕ್ಕ ಪುಟ್ಟ ಸೀರಿಯಲ್ಗಳು ಬರ್ತವೆ, ಒಂದು ಮೇನ್ ಮೂವಿ ಒಂದು, ಈ ಬೇರೆ ಬೇರೆ ಸೀರಿಯಲ್ಗಳು ಬೇರೆ ಬರ್ತವೆ.
ಹ್ಮ್ ಹ್ಮ್
ಈ ಒಂದು ಚಾಪ್ಟರ್ ಸುಜಾತ ಭಟ್ ಅಂತ ಒಂದು ಸೀರಿಯಲ್, ಅದಕ್ಕೆ ಇನ್ನೊಬ್ರು ಹುಟ್ಕೊಂತಾರೆ, ನಾನು ನನ್ನ ತಂಗಿಯವರು, ನನ್ನ ತಂಗಿ ಫೋಟೋ ಅಂತ ಹೇಳಿ, ಅಥವಾ ಮತ್ತೊಬ್ರು ಹೇಳ್ತಾರೆ ಅವರು ತಂಗಿನೇ ಇಲ್ಲ ಮತ್ತೊಂದಿಲ್ಲ ಅಂತ ಮತ್ತೊಬ್ರು ಹೇಳ್ತಾರೆ.
ಹ್ಮ್ ಹ್ಮ್
ಇದೇನು ಸಪರೇಟ್ ಸಬ್ ಎಪಿಸೋಡ್ಗಳು ಏನ್ ಬರ್ತಾ ಇದಾವೆ, ಅದಕ್ಕೆ ಸಂಬಂಧಪಟ್ಟದ್ದಕ್ಕೂ ಈ ಪ್ರಕರಣ ಸಂಬಂಧಪಟ್ಟದ್ದು ಬೇರೆ ಬೇರೆನೆ.
ಓಕೆ ಹ್ಮ್
ಅದಕ್ಕೆ ಸಂಬಂಧಪಟ್ಟವರು ಏನಾದ್ರೂ ಅಗ್ರೀವ್ಡ್ ಇದ್ರು ಅಂದ್ರೆ ಅವ್ರು ಸಪರೇಟ್ ಆಗಿ ಕಂಪ್ಲೇಂಟ್ ಕೊಟ್ಕೋಬೇಕು. ಅದನ್ನ ಆ ಕಂಪ್ಲೇಂಟ್ ಆಧಾರದ ಮೇಲೆ ಅಲ್ಲಿ ತನಿಖೆಯಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗುತ್ತೆ.
ಹ್ಮ್
ಆ ಸಬ್ ಎಪಿಸೋಡ್ಗಳು ಏನಿದಾವೆ ಅವನ್ನೆಲ್ಲ ತಗೊಂಡ್ ಬಂದು ಕನೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ
ಅವರವರ ಪ್ರಕರಣಗಳು ಬೇರೆ ಬೇರೆ ಇರೋದನ್ನ ಎಲ್ಲಿ ಬೇರೆ ಬೇರೆ ಮಿಸ್ಸಿಂಗ್ ಆಗಿದೆ ಅಂತ ಏನ್ ಹೇಳ್ತಾ ಇದಾರೆ ಕೆಲವು ಜನ, ಅದಕ್ಕೆ ಸಂಬಂಧಪಟ್ಟಂತ ಫಿರ್ಯಾದಿಗಳ ರಿಜಿಸ್ಟರ್ ಆಗಿತ್ತು ಅಂತಂದ್ರೆ, ಆ ಎಲ್ಲಾದ್ರೂ ಕೊಲೆ ಆಗಿದೆ ಅನ್ನೋದು ಸಂಶಯ ಇತ್ತು ಅಂದ್ರೆ ಅಲ್ಲಿ ಕೊಲೆ ಆಗಿದೆ ಅನ್ನೋದಕ್ಕೆ ಪ್ರಕರಣಗಳು ದಾಖಲಾಗಿದ್ರೆ ಅದರ ಅಡಿಯಲ್ಲಿ, ಆ ಪ್ರಕರಣದ ಅಡಿಯಲ್ಲಿ ತನಿಖೆ ಆಗಿ ಅದಕ್ಕೆ ಸಂಬಂಧಪಟ್ಟಂತವ್ರಿಗೆ ನ್ಯಾಯ ಸಿಗುತ್ತೆ.
ಹ್ಮ್ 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 ಓಕೆ
ಬಟ್ ಈ ಎಸ್ ಐ ಟಿ ಎಲ್ಲವೂ ಕೂಡ ಇಲ್ಲಿ ತನಿಖೆ ಆಗ್ಬೇಕು ಅಂತೇನಿಲ್ಲ.
ಹ್ಮ್
ಸರ್ಕಾರ ಎಲ್ಲ ವಿಚಾರಗಳನ್ನು ಕೂಡ ಪ್ರತಿಯೊಬ್ರು ಬೀದಿ ಹೋಗೋರೆಲ್ಲ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇದ್ರೆ ಅವನ್ನೆಲ್ಲವನ್ನು ಎಸ್ ಐ ಟಿಗೆ ಕೊಡೋದಕ್ಕಾಗೋದಿಲ್ಲ.
ಸರ್, ಈಗ ಧರ್ಮಸ್ಥಳದ ಕಡೆಯಿಂದ ಅವ್ರಿಗೆ ನಮಗೆ ಮಾನನಷ್ಟ ಆಗಿದೆ, ನಮಗೆ ಅವಮಾನ ಆಗಿದೆ, ನಮಗೆ ನೋವಾಗಿದೆ, ಅಂತೇನಾದರೂ ಅವರು ಡಿಫಮೇಷನ್ ಕೇಸು, ಮಾನನಷ್ಟ ಮೊಕದ್ದಮೆ ದಾಖಲಿಸಬಹುದಾ ಇವ್ರ ಮೇಲೆ?
ಈಗ ಅನನ್ಯ
ಅದು ಆ ಒಂದು ಮಾನನಷ್ಟ ಮೊಕದ್ದಮೆಗೆ ಕಾಲ ಪರಿಪಕ್ವವಾಗಿದೆಯಾ ಅಥವಾ ಎಸ್ ಐ ಟಿ ವಿಚಾರಣೆ ಆಗಿ ಕೇಸ್ ಪೂರ್ತಿ ವಿಚಾರಣೆ ಆದಮೇಲೆ ಅವರೇನಾದರೂ ಮುಂದೆ ಬರಬಹುದಾ ಅಂತ?
ನೋಡಿ, ಒಂದು ವಿಚಾರಣೆ ಆಗಿ ಒಂದು ತನಿಖೆ ಆಗಿ ತನಿಖೆ ಆಧಾರದ ಮೇಲೆ ಒಂದು ಫೈನಲ್ ರಿಪೋರ್ಟ್ ಅಂತ ಕೋರ್ಟಿಗೆ ಸಲ್ಲಿಸಿದ ನಂತರ ಕ್ಲೀನ್ ಚಿಟ್ ಯಾರಿಗೂ ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದು ಡಿಟೇಲ್ ಆಗಿ ಕೇಸ್ ನಡೆದು ಕೋರ್ಟ್ನಿಂದ ಜಜ್ಮೆಂಟ್ ಆಗುವವರೆಗೆ it is presumed to be under litigation, it is presumed to be under adjudication of the matter.
ಹ್ಮ್ ಹ್ಮ್ ಹ್ಮ್
ಹಾಗಿದ್ದಾಗ ಅದಕ್ಕಿಂತ ಮುಂಚೆನೆ ಇದು ಸತ್ಯ, ಇದು ಸುಳ್ಳು, ಸುಳ್ಳು ಆರೋಪ ಮಾಡಿದ್ದಾರೆ, ಸತ್ಯವಾಗಿ ಹೇಳಿದ್ದಾರೆ ಅಂತ ಹೇಳೋದು ಅದು I think it is premature ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಎರಡನೇ ಅಭಿಪ್ರಾಯ, ಏನಕ್ಕೂ ಕೂಡ ಅಕಸ್ಮಾತ್ ಮಾನ ನಷ್ಟ ಆಗಿತ್ತು ಅಂತಂದ್ರೆ, ಆ ಮಾನ ನಷ್ಟದಿಂದ ಅವ್ರಿಗೆ ಸಾಕಷ್ಟು ತೊಂದರೆ ಆಗಿತ್ತು ಅಂತಂದ್ರೆ, ಯಾರ್ಯಾರಿಗೆ ಈ ಪ್ರಕರಣದಿಂದ ಅಥವಾ ಪ್ರಕರಣದಲ್ಲಿ ಬಂದಿರುವ ಆರೋಪಗಳಿಂದ ಅಥವಾ ಅವ್ರ ವಿರುದ್ಧ ಏನಾದ್ರೂ ಷಡ್ಯಂತ್ರ ನಡೆದು ಮಾನ ನಷ್ಟ ಮಾಡಲಾಗಿದೆ ಅನ್ನೋದು ಏನಾದ್ರೂ ಅವ್ರಿಗೆ ನೋವಿತ್ತು ಅಂತಂದ್ರೆ ಕಾನೂನಿನಲ್ಲಿ ಅವಕಾಶ ಇದೆ.
ಹ್ಮ್ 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 ಹ್ಮ್
ಬಟ್ ಇವೆಲ್ಲದಕ್ಕೂ ಸಾಕ್ಷಿಗಳು ಬೇಕು. ಬರೇ ಹೇಳಿಕೆ ಆಧಾರದ ಮೇಲೆ, ಟಿವಿಯಲ್ಲಿ ಬಂದಿರೋ ಆಧಾರದ ಮೇಲೆ ಅಥವಾ ನ್ಯೂಸ್ ಪೇಪರ್ ನಲ್ಲಿ ಏನೋ ಒಂದು ರಿಪೋರ್ಟ್ ಬಂದಿದೆ ಅನ್ನೋ ಆಧಾರದ ಮೇಲೆ, ಅಥವಾ ಒಂದು ರಿಪೋರ್ಟ್ ಕೋರ್ಟ್ ನಿಂದ ಕೋರ್ಟ್ ಮುಂದೆ ತನಿಖಾಧಿಕಾರಿಗಳು ಫೈಲ್ ಮಾಡಿದ್ದಾರೆ ಅನ್ನೋ ಆಧಾರದ ಮೇಲೆ ತೀರ್ಮಾನ ತೆಗೆದುಕೊಳ್ಳಕ್ ಬರೋದಿಲ್ಲ.
ಓಕೆ. ಹ್ಮ್ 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 Okay
There need to be a final adjudication of the matter pertaining to the facts.
okay Okay
Unless and until it is not finally adjudicated, ಅದು ತೀರ್ಮಾನ ಆಗಿದೆ, ಅದು ಸತ್ಯ ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ.
ಹ್ಮ್ okay ಹ್ಮ್
ಹಾಗಿದ್ದಾಗ ಇನ್ನು ಕಾಲ ಪರಿಪಕ್ವವಾಗಿಲ್ಲ ಡಿಫಮೇಶನ್ ಹಾಕೋದಿಕ್ಕೆ ಅನ್ನೋದು ನನ್ನ ಪ್ರಥಮ ಅಭಿಪ್ರಾಯ.
fine fine thank you Sanket Enagi sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ.